ಜಗದ ಜನರಿಗೆಲ್ಲ ವಿಶ್ವದ ಸಮಗ್ರ ಕ್ರಾಂತಿಯ ನಾಯಕರಾದ, ಭಾರತದ ಭಾಗ್ಯವಿಧಾತರಾದ, ಕರ್ನಾಟಕದ ಕುಲ ದೈವರಾಗಿರ್ತಕ್ಕಂಥ ಬಸವಣ್ಣನವರ ಜಯಂತ್ಯೋತ್ಸವದ ಶುಭಾಶಯಗಳು. ಬಂಧುಗಳೇ, ನಾವೆಲ್ಲರೂ ಬಸವ ಜಯಂತಿಯನ್ನು ಶ್ರದ್ಧೆ ಭಕ್ತಿಯಿಂದ ಆಚರಣೆ ಮಾಡೋ ಜೊತೆಯಲ್ಲಿ ಸ್ವಲ್ಪ ಆದರೂ ತತ್ವಗಳನ್ನು ಆಚರಿಸುವ ಪ್ರಯತ್ನವನ್ನು ನಾವೆಲ್ಲರೂ ಸಹ ಮಾಡಬೇಕಾಗಿದೆ. ವಿಶ್ವಗುರು ಬಸವಣ್ಣವರು ಜಗತ್ತಿನ ಅನಿವಾರ್ಯತೆಗೆ ಭಾಳ ದೊಡ್ಡ ಶಕ್ತಿ ಅಂದರೆ ಬಸವಣ್ಣವರು. ನಮ್ಮ ಎಲ್ಲ ಸಮಸ್ಯೆಗಳಿಗೆ ಅನಿವಾರ್ಯ ಪರಿಹಾರ ಅಂದರೆ ಬಸವಣ್ಣವ್ರು ಬಿಟ್ಟರೆ ಬೇರೆ ಗತಿ ಇಲ್ಲ. ಅಂಥ ಬಸವಣ್ಣವ್ರನ್ನ ಧರ್ಮಗುರು ಅಂತೇಳಿ ಪಡೆದುಕೊಂಡಂಥ ನಾವೇ ಭಾಗ್ಯಶಾಲಿಗಳು. ಹಾಗಾಗಿ ಇಡೀ ಕನ್ನಡ ನಾಡಿನ ಜನತೆ ಈ ಒಂದು ಬಸವ ಜಯಂತಿಯನ್ನು ನಿಮ್ಮ ನಿಮ್ಮ ಮನೆಗಳಲ್ಲಿ, ನಿಮ್ಮ ನಿಮ್ಮ ಓಣಿಗಳಲ್ಲಿ, ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ, ನಗರಗಳಲ್ಲಿ, ತಾಲೂಕುಗಳಲ್ಲಿ, ಜಿಲ್ಲೆಗಳಲ್ಲಿ ಎಲ್ಲ ಕಡೆಯೂ ಸಹ ಮನೆ ಮತ್ತು ಮನದ ಮೂಲಕವಾಗಿ ಬಸವ ಜಯಂತಿಯನ್ನು ಅರ್ಥವಾಗಿ ಆಚರಿಸುವುದರ ಮೂಲಕವಾಗಿ ಸಾರ್ಥಕಗೊಳಿಸಬೇಕು. ಆ ಗುರುವಿನ ಋಣ ತೀರಿಸುವ ಪ್ರಯತ್ನವನ್ನು ನಾವೆಲ್ಲರೂ ಸಹ ಮಾಡಬೇಕಾಗಿದೆ ಅನ್ನುವಂಥ ಮಾತನ್ನು ಇಚ್ಛೆಪಡ್ತೀನಿ. ಹಾಗಾಗಿ ವಿಶ್ವಗುರು ಬಸವಣ್ಣವರ ಭಾವಚಿತ್ರಕ್ಕೆ ಪುಷ್ಪ ನಮನ ಸಲ್ಲಿಸಿ, ಅವರು ಕೊಟ್ಟಂಥ ಧರ್ಮಗ್ರಂಥ ವಚನಗಳನ್ನು ಪಠಣ ಮಾಡಿ, ಆ ಮೂಲಕ ಸ್ವಲ್ಪ ಆದರೂ ಆ ವಚನಗಳನ್ನು ಪಚನ ಮಾಡಿಕೊಳ್ಳೋದ್ರ ಮೂಲಕವಾಗಿ, ಈ ಮೂಲಕವಾಗಿ ಬಸವ ತತ್ವವನ್ನು ಅನುಷ್ಠಾನಗೊಳಿಸುವ ಮೂಲಕ ಅಪ್ಪ ಬಸವಣ್ಣವರ ಜಯಂತಿಯನ್ನು ನಾವೆಲ್ಲರೂ ಸಾರ್ಥಕಗೊಳಿಸೋಣ. ಜೈ ಬಸವೇಶ, ಭಾರತ ದೇಶ. ಶರಣು ಶರಣಾರ್ಥಿಗಳು.